ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನನ್ನ ಸ್ನೇಹಿತರು ಒಬ್ಬರಿದ್ದಾರೆ. ಅವ್ರು ಏನಂತಂದ್ರೆ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಿಂಗಳಿಗೆ ಸುಮಾರು ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಸಂಬಳ, ಗಂಡ ಹೆಂಡತಿ ಇಬ್ಬರು ಸೇರಿ ದುಡಿತಾ ಇದ್ದಾರೆ. ಅವರೊಂದು ಮೂವತ್ತು ಲಕ್ಷ ರೂಪಾಯಿ ಸಾಲ ತಗೊಂಡು ಮನೆಯನ್ನು ಕಟ್ಟಿದ್ರು. ಅವರು ನನಗೆ ರೀಸೆಂಟಾಗಿ ಒಂದು ಮೇಲ್ ಹಾಕಿದ್ರು, ಕೇಶವ್ ನನಗೆ ಈ ಥರ ಒಂದು ಮೂವತ್ತು ಲಕ್ಷ ಲೋನ್ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಒಂದು ಕಡೆ ಕೆಲಸ ಇರುತ್ತೋ ಹೋಗುತ್ತೋ ಗೊತ್ತಾಗ್ತಾ ಇಲ್ಲ, ಇನ್ನು ಹದಿನೈದು ಹದಿಮೂರು ವರ್ಷಕ್ಕೆ ಹೋಮ್ ಲೋನ್ ಇದೆ, ಅದನ್ನು ಕಟ್ಟೋದು ಹೇಗೆ ಗೊತ್ತಾಗ್ತಾ ಇಲ್ಲ ಅಂತ. ನನಗೆ ಆವಾಗ ಒಂದು ಆಲೋಚನೆ ಬಂತು, ಇದೇ ರೀತಿಯ ಸಮಸ್ಯೆ ಅನೇಕ ಮಂದಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಇರ್ಬೋದು, ಮನೆ ಯಾರು ಸ್ವಂತ ಸೂರು ಬೇಕಂತ ಅಂದ್ಕೊಂಡಿರೋರು ಈ ರೀತಿಯ ಒಂದು ಆಲೋಚನೆ ಮಾಡ್ತಾ ಇರ್ಬೋದು ಅಂತ. ಇವನ್ ನನಗೂ ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕಂತ ಗೊತ್ತಾಗಲಿಲ್ಲ. ಯಾಕಂದ್ರೆ ಈ ಥರ ವಿಚಾರಗಳು ಬಂದಾಗ ಏನನ್ನೂ ಹೇಳೋಕ್ಕಾಗಲ್ಲ, ಅದಕ್ಕೆ ತಜ್ಞರೇ ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಈ ವಿಶೇಷ ಎಪಿಸೋಡನ್ನು ನಾವು ಹೋಮ್ ಲೋನನ್ನು ಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ತನಕದ ಹೋಮ್ ಲೋನನ್ನು ಹೇಗೆ ಬೇಗ ತೀರಿಸಿ ಸಾಲವನ್ನು ತೀರಿಸ್ಕೊಂಡು ಅವರ ಮನೆಯನ್ನು ಸ್ವಂತ ಮಾಡಿಕೊಂಡು ಇರ್ಬೋದು, ಅವರ ಸಾಲದ ಹೊರೆಯನ್ನು ಇಳಿಸಿ ನಿರಾಳವಾಗಿ ಇರ್ಬೋದು ಅನ್ನೋದರ ಬಗ್ಗೆ ಇವತ್ತಿನ ಈ ವಿಶೇಷ ಎಪಿಸೋಡ್ ನಾವು ತಜ್ಞರಿಂದ ತಿಳ್ಕೊಳ್ಳೋಣ ಅಂತ. ಹಾಗಿದ್ರೆ ಯಾರು ಅಂತ ನೀವು ಕೇಳ್ಬೋದು. TIDI academy ನಿಮಗೆ ಗೊತ್ತಿರ್ಬೋದು. ಟಿ ಡಿ ಅಕಾಡೆಮಿಯ ಸ್ಥಾಪಕರು ಹಾಗೂ ಫೌಂಡರ್ ಆದಂತಹ ಮತ್ತು ಈಗ ಡೈರೆಕ್ಟರ್ ಆಗಿ ಸಾವಿರಾರು ಮಂದಿಗೆ ಟ್ರೈನಿಂಗ್ ಕೊಡ್ತಾ ಇರುವಂತಹ ಮನೋಜ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಮನೋಜ್ ಕುಮಾರ್ ಅವರೇ.
ನಮಸ್ಕಾರ sir.
ಅಂದ ಹಾಗೆ ನಾನು ಹೇಳಿದಂದ್ರೆ ನಮ್ಮ ಸ್ನೇಹಿತರ ಬಗ್ಗೆ ಅವರ ಒಂದು ಸಮಸ್ಯೆ ಏನು ಅಂತ ಹೇಳಿದೆ.
So definitely definitely
ಮೂವತ್ತು ಲಕ್ಷ ಲೋನ್ ತಗೊಂಡಿದ್ದಾರೆ, ಭಾಳ ಕೇಳ್ತಾ ಇದ್ರು ಏನ್ ಮಾಡೋದು ಕೇಶವ್ ಅಂತ. ಸೊ ಅದಕ್ಕೆ ತಜ್ಞ ವ್ಯಕ್ತಿ ಯಾರು ಅನ್ನೋ ನನಗೆ ನಿಮ್ಮದೇ ಫಸ್ಟ್ ಆಲೋಚನೆ ಬಂತು. ಹಾಗಾಗಿ ನಿಮ್ಮ ಸಜೆಷನ್ ಏನು ಅಂತ.
yes sir. So ಪ್ರತಿಯೊಬ್ಬರು ಕನಸು ಸರ್ ಮನೆ.
ಹ್ಮ್ ಹೌದು,
ಸೊ ನಿಮ್ಮ ಫ್ರೆಂಡು ಮನೆ ತೊಗೊಂಡಿದ್ದಾರೆ ಅಂದರೆ, ಸೊ ಅದೇ ಥರ ತುಂಬ ಜನ ಮನೆ ತಗೋಬೇಕಂತ, ಈವನ್ ಈ ವಿಡಿಯೋ ನೋಡೋರು ಮನೆ ತಗೋಬೇಕು, ಸಾಲ ಮಾಡಬೇಕು, ಬಟ್ ಅದನ್ನು ತೀರ್ಸೋದು ಹೇಗೆ, ದಾರಿ ಇಲ್ಲ.
ಕರೆಕ್ಟ್.
ಸೊ ಒಂದು ಕಷ್ಟಪಟ್ಟು ದುಡಿಬೇಕು, ಇ ಎಮ್ ಐ ತೀರಿಸ್ಬೇಕು. ಸೊ ಬೇರೆ ಏನಾದ್ರು ಆಲ್ಟರ್ನೇಟಿವ್ ಇದೆಯಾ ಗೊತ್ತಿಲ್ಲ.
ಹ್ಮ್
ಸೊ ಅದನ್ನು ಏನು ಆಲ್ಟರ್ನೇಟಿವ್ ಇದೆ ಅಂತ ನಾನು ಹೇಳ್ತೀನಿ. ಸೊ ಕಂಪ್ಲೀಟ್ಲಿ ವಿಡಿಯೋ ನೋಡಿ, ಸೊ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಯಾರ್ಯಾರು ಮನೆ ಸಾಲ ಆಗಲಿ ಇಲ್ಲ ಕಾರ್ ಸಾಲ ಮಾಡಿ ತುಂಬ ವಿಲ ವಿಲ ಒದ್ದಾಡ್ತಾ ಇರ್ತಾರೆ.
ನಿಜ
ಒಂದೊಂದ್ಸತಿ ಒಂದು month E M I skip ಆದ್ರೂ ಸಿಬಿಲ್ ಸ್ಕೋರ್ ಅಫೆಕ್ಟ್ ಆಗುತ್ತೆ.
ನಿಜ.
ಮೊನ್ನೆ ಒಂದು ಟ್ವಿಟ್ಟರಲ್ಲಿ ಒಂದು ಇದನ್ನು ನೋಡಿದೆ, ಇನ್ನೇನು ಮದುವೆ ಆಗಬೇಕು, ತಾಳಿ ಕಟ್ಟೋ ಹಿಂದಿನ ದಿವಸ ಸಿಬಿಲ್ ಸ್ಕೋರ್ ಚೆಕ್ ಮಾಡಿದ್ದಾರೆ, ಹುಡುಗನ ಸಿಬಿಲ್ ಸ್ಕೋರ್ ಇಲ್ಲ.
ಹ್ಮ್ ಅಯ್ಯೋ
ಸೊ <laughs> ಮದುವೆನೇ ನಿಂತೋಗಿದೆ.
ಅಯ್ಯೋ ಅಯ್ಯೋ.
ಸೊ ಈ ಥರ ಆಗಿ ತುಂಬ ಜನಕ್ಕೆ, ಸೊ ಸಿ ಇವಾಗ ನಮ್ಮ ಮಾರ್ಕ್ಸ್ ಕಾರ್ಡ್ ಸ್ಕೋರ್ಗಿಂತ ಸಿಬಿಲ್ ಸ್ಕೋರ್ ಮುಖ್ಯ ಆಗಿದೆ. ಆ ಥರ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೀವಿ.
ಹ್ಮ್ ಹಾ
ಸೊ ಅದರಿಂದ ಈ ಸಾಲ ತೀರ್ಸೋದು ಹೇಗೆ ಅಂತ ನಾನು ಒಂದು ಉಪಾಯ ಹೇಳ್ಕೊಡ್ತೀನಿ.
ಕರೆಕ್ಟ್.
ಸೊ ಕ್ಲೀನಾಗಿ ಇದನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಪ್ರತಿಯೊಬ್ಬರು ನಿಮ್ಮ ಕಷ್ಟಗಳಿಂದ ನೀವು ಹೊರಗಡೆ ಬರ್ಬೋದು ಅಂತ ನಾನು ಹೇಳ್ತೀನಿ.
ಹ್ಮ್
ಸೊ let's ಮೂವತ್ತು ಲಕ್ಷ ನೀವು ಸಾಲ ಅಂತ ಹೇಳಿದ್ರಿ ಸರ್. ಮೂವತ್ತು ಲಕ್ಷ ನಾನು ಹಾಕ್ತೀನಿ ಇಲ್ಲಿ.
ಹೌದು.
ಮೂವತ್ತು ಲಕ್ಷ ಸಾಲ.
ಎಸ್, ಮೂವತ್ತು ಲಕ್ಷ ಸಾಲ ಇದೆ. ಇಂಟ್ರೆಸ್ಟ್ ರೇಟ್ ಬಂದು ಒಂದು ನೈನ್ ಪರ್ಸೆಂಟ್ ಅಂತ ಅಂದ್ಕೊಳ್ಳೋಣ.
ಹ್ಞೂ Okay
Eight point five to nine percent, nine percent.
ಹ್ಞೂ
And loan tenure ಬಂದು ಒಂದು ಇಪ್ಪತ್ತು ವರ್ಷ ಅಂತ ಅಂದ್ಕೊಳ್ಳೋಣ.
ಓಕೆ ಹ್ಞೂ ಹ್ಞೂ
ಇಪ್ಪತ್ತು ವರ್ಷ ಹಾಕ್ಕೊಳ್ಳೋಣ. ಸರ್, ಇಪ್ಪತ್ತು ವರ್ಷಕ್ಕೆ ನಿಮ್ಮ ಫ್ರೆಂಡು ಕಟ್ಟೋದು ತಿಂಗಳ ತಿಂಗಳ ಇ ಎಮ್ ಐ ಇಪ್ಪತ್ತೇಳು ಸಾವಿರ ಕಟ್ಟಬೇಕು ಅವರು.
ಹ್ಞೂ ಹಾಂ
ಇಪ್ಪತ್ತೇಳು ಸಾವಿರ. ಸೊ ಹೆಂಗಿರೋ ನೀವು ಹೇಳಿದ್ರಲ್ಲ ಎಪ್ಪತ್ತು ಸಾವಿರ ರೂಪಾಯಿ ಅವ್ರಿಗೆ ಆದಾಯ ಇದೆ.
ಆದಾಯ ಇದೆ.
ಇಪ್ಪತ್ತೇಳು ಸಾವಿರ ಹೆಂಗೋ they can manage and they can pay.
ಹ್ಞೂ ಹ್ಞೂ
So total ಅವರು ಮೂವತ್ತ್ನಾಲ್ಕು ಲಕ್ಷ ಬಡ್ಡಿನೇ ಕಟ್ತಾರೆ.
ಓಹೋ.
ಹೋಮ್ ಲೋನ್ ಅವ್ರು ಮಾಡಿರೋದು ಮೂವತ್ತು ಲಕ್ಷ, ಇವರು ಬ್ಯಾಂಕಿಗೆ ಕಟ್ಟೋದು ಅರವತ್ನಾಲ್ಕು ಲಕ್ಷ,
ಹಾಂ ಹಾಂ ಅಂದರೆ ಬಡ್ಡಿನೇ ಅಷ್ಟು ಡಬಲ್ ಆಗುತ್ತೆ.
ಡಬಲ್ ಕಟ್ತಾರೆ.
ಓಕೆ.
ಸೊ ಇವಾಗ ನಾವು ತಗೊಂಡಿದ್ದು ಒಂದು ಮನೆ, ಬಟ್ ನಾವು ಕಟ್ತಾ ಇರೋದು ಎರಡು ಮನೆಗೆ, ಎರಡು ಮನೆ ಅಷ್ಟು ನಾವು ಬಡ್ಡಿ ಕಟ್ತಾ ಇದ್ದೀವಿ.
ಹಾಂ ಎರಡು ಮನೆ, ಹೌದೌದು. ಹಾಂ ಹಾಂ
ಸೊ ಇದು ಏನು ಮಾಡೋಕ್ಕಾಗಲ್ಲ. ನಾವು ತಗೊಂಡಿದ್ದು ಒಂದು ರೂಪಾಯಿ, ಬಟ್ ನಾವು ತೀರ್ಸೋಷ್ಟರಲ್ಲಿ ಅದು ಎರಡು ರೂಪಾಯಿ ಆಗಿರುತ್ತೆ, Because ಬಡ್ಡಿ ಅಷ್ಟಿದೆ.
ಹ್ಞೂ ಹಾಂ ಎರಡಾಗುತ್ತೆ. ಹ್ಞೂ
ಸೊ ನೈನ್ ಪರ್ಸೆಂಟ್ ಒಂದು ರೀಸನಬಲ್ ಇಂಟ್ರೆಸ್ಟ್ ಹಾಕಿದ್ದೀನಿ. ಮೊನ್ನೆ ಇನ್ನೊಂದು ಸನ್ನಿವೇಶ ಸರ್, ನನ್ನ ನಮ್ಮ ಟಿ ಡಿ ಅಕಾಡೆಮಿಗೆ ಒಬ್ಬರು ಬಂದಿದ್ದರು.
ಓಕೆ.
ಅವರು ಸೈಟು ಸಾಲ, ಮನೆ ಸಾಲ, ಎಲ್ಲ ಸಾಲ, ಹತ್ರತ್ರ ಒಂದು ಒಂದೂವರೆ ಕೋಟಿ ಕೈ ಸಾಲ, ಒಂದು ಒಂದೂವರೆ ಕೋಟಿಯಷ್ಟು ಬ್ಯಾಂಕ್ ಸಾಲ, ಮೂರು ಕೋಟಿ ಸಾಲ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಅಯ್ಯೋ.
ಸೊ ಈ ಬ್ಯಾಂಕ್ ಸಾಲನ ತೀರ್ಸೋದಕ್ಕೆ ನನ್ನ ಹತ್ರ ಉಪಾಯ ಇದೆ, ಕೈ ಸಾಲ ತೀರ್ಸೋದಕ್ಕೆ ನನ್ನ ಹತ್ರ ಉಪಾಯ ಇಲ್ಲ.
ಹ್ಞೂ ಹ್ಞೂ
ಸೊ because ಕೈ ಸಾಲಕ್ಕೆ ಬಡ್ಡಿ ಬಂದು ಟೂ ಪರ್ಸೆಂಟು, ವರ್ಷಕ್ಕೆ ಟ್ವೆಂಟಿ ಫೋರ್ ಪರ್ಸೆಂಟ್.
ಹ್ಞೂ ಹೌದು.
So almost three three and half ಇಯರ್ಸ್ಗೆಲ್ಲ ನೀವೇನು ಸಾಲ ತೊಗೊಂಡಿದ್ರೆ ಒಂದೂವರೆ ಕೋಟಿ, ಮೂರು ಕೋಟಿ ನೀವು ತೀರಿಸ್ಬೇಕಾಗತ್ತೆ. ಸೊ ಇದಕ್ಕೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ
ಸೊ ಯಾವ ಕಾರಣಕ್ಕೂ ನೀವು ಕೈ ಸಾಲ ಮಾಡೋಕ್ಕೆ ಹೋಗಬೇಡಿ. ಒಂದು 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 ಸಿಂಪಲ್ ಒಂದು ವಿಶೇಷದ ಮಾತು ಹೇಳ್ತೀನಿ ನೋಡಿ. ನೀವು ವೆರಿ ಫೇಮಸ್ ಬ್ರಹ್ಮಾನಂದಂ ನೋಡಿರ್ತೀರ, ತೆಲುಗು ಮೂವಿಯಲ್ಲೆಲ್ಲ ಸಾವಿರ ಪಿಕ್ಚರ್ ಮಾಡಿದಾರೆ, ಅವ್ರಿಗೆ ದೊಡ್ಡ ದೊಡ್ಡ ಅವಾರ್ಡ್ ಬಂದಿದೆ. ಅವ್ರೊಂದು ಮಾತು ಹೇಳ್ತಾರೆ, ಅವ್ರ ತಂದೆ ಬ್ರಹ್ಮಾನಂದಂ ಏನು ಹೇಳಿದಾರೆ ಅಂದರೆ, ಒಬ್ಬ ಮನುಷ್ಯ ಊಟ ಮಾಡದೆ ಹದಿನೆಂಟು ದಿವಸ ಬದುಕ್ಬೋದು, ಹದಿನೇಳು ದಿವಸ ನೀನು ಯಾವತ್ತೂ ಯಾರ ಹತ್ರನೂ ಕೈ ಚಾಚಕ್ಕೆ ಹೋಗ್ಬೇಡ. ಹದಿನೇಳು ದಿವಸ ನೀನು ನೀನು ಲಾಸ್ಟ್ ದಿನ ಸಾಯೋ ದಿನ ಬಂದವಾಗ ಬೇಕಾದ್ರೆ ಕೈ ಚಾಚಿ ಊಟ ಮಾಡಿ ಬದುಕ್ಬಿಡು, ಹದಿನೇಳು ದಿವಸ ನೀನು ಯಾವತ್ತೂ ಯಾರ ಹತ್ರ ಕೈ ಚಾಚಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು, ಅವ್ರು ಬ್ರಹ್ಮಾನಂದಂ ಅನ್ನೋರು ಏನು ಹೇಳ್ತಾರೆ ಅಂದರೆ, ಅವ್ರು ಈ ಹಿಸ್ಟ್ರಿಯಲ್ಲಿ ಯಾವತ್ತೂ ಯಾರ ಹತ್ರ ಸಾಲ ಮಾಡಿಲ್ಲ.
ಹ್ಞೂ
ಸೊ ಅದಕ್ಕೆ ಅವರು ಒಂದು ಈ ಮಟ್ಟಕ್ಕೆ ಹೋಗಿದ್ದಾರೆ. ಸೊ ಅದು ಎಲ್ಲರ ಕೈಲೂ ಸಾಧ್ಯ ಆಗದೇ ಇರ್ಬೋದು. ಸೊ ಒಬ್ಬೊಬ್ಬರ ಲೈಫ್ ಒಂದೊಂದು ಥರ. ಸೊ ಅವ್ರ ಕೇಸ್ ಸ್ಟಡಿ ಹಂಗಿದೆ, ಬಟ್ ಎಲ್ಲರೂ ಆ ಥರ ಮಾಡೋಕ್ಕಾಗಲ್ಲ.
ಆಗಲ್ಲ.
ಸೊ ಹದಿನೇಳು ದಿವಸ ನಾವು ಊಟ ಮಾಡಿದ್ರೆ ಬದುಕ್ಬೋದು, ಯಾರ ಹತ್ರ ಕೈ ಚಾಚಬೇಡ ಅಂದರೆ. ಸೊ ನಮ್ಮ ಸಮಾಜದಲ್ಲಿ ಡೆಫಿನೆಟ್ಲಿ ನಾವು ಯಾವುದೋ ಒಂದು ಮನೆಗಾಗಲಿ ಕಾರ್ಗಾಗಲಿ ಕೈ ಚಾಚಲೇಬೇಕಾಗತ್ತೆ.
ನಿಜ.
ಆ್ಯಂಡ್ ನಮ್ಮ ಆಸೆಗಳಿಗೆ ಒಂದು ಸಿ ಇವಾಗ ಮನೆ ಅನ್ನೋದು ಒಂದು ವೆರಿ ಬೇಸಿಕ್ ನೀಡ್ ಆಗಿದೆ, ಅದಕ್ಕೆ ಕೈ ಚಾಚಿದ್ದು ಓಕೆ.
ನಿಜ ನಿಜ.
ದುರಾಸೆಗಳಿಗೆ ಐಫೋನ್ ಅಂತೆ, ಏನೋ ಶೋಕಿಗೆ ಕಾರ್ ತಗೊಳ್ಳೋದಂತೆ, ಇದನ್ನ ಮಾಡಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತೀನಿ.
ಕರೆಕ್ಟ್.
ಸರ್, ಈ ನಿಮ್ಮ ಫ್ರೆಂಡ್ ಕೇಸ್ ಸ್ಟಡಿಯಲ್ಲಿ ಸರ್ ಅರವತ್ನಾಲ್ಕು ಲಕ್ಷ ಅವ್ರಿಗೆ ಹೊರೆ ಆಗಿದೆ.
ಹಾಂ, ಹೊರೆ ಆಗುತ್ತೆ.
ಸೊ ನೀವು ಯೋಚನೆ ಮಾಡಿ ಸರ್, ಇಪ್ಪತ್ತು ವರ್ಷ ಬರೀ ಅವರು ಸಾಲ ತೀರಿಸ್ಕೊಂಡೇ ಉಳ್ದೋಗ್ತಾರೆ.
ಹೌದು,
ಲೈಫಲ್ಲಿ ಹಿಂದೆ ತಿರುಗಿ ನೋಡಿದ್ರೆ ಅವ್ರಿಗೆ ಏನೂ ಲೈಫಲ್ಲಿ ಏನೂ ಇರಲ್ಲ.
ಕರೆಕ್ಟ್.
ಸೊ ಅದ್ರ ಬದಲು ಅವ್ರು ಏನು ಮಾಡ್ಬೇಕಂದ್ರೆ ಸಾಲನ ತೀರ್ಸ್ಕೊಂಡು ಹೋಗ್ತಾ ಇರಿ. ನಿಮ್ಮ ಸಾಲ ಸಿ ಎಪ್ಪತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಅಂದರೆ ಇಪ್ಪತ್ತಾರು ಸಾವಿರ ರೂಪಾಯಿ ಇ ಎಮ್ ಐ ಕಟ್ತಾ ಇದ್ದೀರಾ, ಅದು ಬ್ಯಾಂಕ್ಗೋಸ್ಕರ ದುಡಿತಾ ಇದ್ದೀರಾ. ಅಟ್ಲೀಸ್ಟ್ ನಿಮಗೋಸ್ಕರ ಒಂದು ಹದಿನೈದು ಸಾವಿರ ರೂಪಾಯಿ, ಫಿಫ್ಟೀನ್ ತೌಸಂಡ್ ರುಪೀಸ್ ನೀವೇನು ಮಾಡಿ ಸರ್, ಪ್ರತಿ ತಿಂಗಳು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮಾಡಿ. ಸಿ ಯಾರ್ಯಾರು ಸಾಲ ಇದೆಯೋ ನೀವೇನು ಅಂದ್ಕೊಳ್ಳಿ, ನಿಮ್ಮ ಸಾಲ ಒಂದು ಮೂವತ್ತು ಲಕ್ಷ ಇದ್ದರೆ ಏನೋ ಅದೇನೋ ಇ ಎಮ್ ಐ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ರೂಪಾಯಿ ಇ ಎಮ್ ಐ ಇದ್ದರೆ ಇನ್ನೊಂದು ಹದಿನೈದು ಸಾವಿರ ಅಂದರೆ ಇ ಎಮ್ ಐ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಜಾಸ್ತಿನೇ ಅಂದ್ಕೊಳ್ಳಿ.
ಹ್ಞೂ,
ಸಾಲನ ಬೇಗ ತೀರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ ಅಂದ್ಕೊಳ್ಳಿ ಸೊ ಸಾಲನ ಬೇಗ ತೀರಿಸ್ತಾ ಇದ್ದೀನಿ ಅಂದ್ಕೊಂಡು ಒಂದು ಹದಿನೈದು ಸಾವಿರ ರೂಪಾಯಿ ಬೇರೆ ಒಂದು ಜಾರಲ್ಲಿ ಹಾಕಿ.
ಕರೆಕ್ಟ್.
ಒಂದು ಜಾರಲ್ಲಿ ಇ ಎಮ್ ಐ ಕಟ್ತಾ ಇದ್ದೀರಾ, ಇನ್ನೊಂದು ಜಾರಲ್ಲಿ ಒಂದು ದುಡ್ಡನ್ನು ಸಂಗ್ರಹ ಮಾಡಿ.
ಹಾಂ,
ಯಾವ ಥರ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದರೆ ನಿಮ್ಮ ದುಡ್ಡು ಮ್ಯೂಚುವಲ್ ಫಂಡ್ಗೆ ಹೋಗುತ್ತೆ, ಶೇರ್ ಮಾರ್ಕೆಟ್ ಹೂಡಿಕೆಗಳಿಗೆ ಹೋಗುತ್ತೆ. ಸೊ ಶೇರ್ ಮಾರ್ಕೆಟು ರಿಸ್ಕಿ ಅದು ಇದು ಏನೇನೋ ಹೇಳ್ತಾರೆ, ಬಟ್ ಎಷ್ಟೇ ರಿಸ್ಕಿ ಇದ್ರೂ ಸಹ ವರ್ಷಕ್ಕೆ ಹನ್ನೆರಡರಿಂದ ಹದಿನೈದು ಪರ್ಸೆಂಟು ಒಂದು ಚರಿತ್ರೆ ತೆಗೆದು ನೋಡಿದ್ರೆ ಅಷ್ಟು ಕೊಟ್ಟಿದೆ.
ಓಕೆ.
ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೂ ಕೊಡ್ಬೋದು, ಕಡಿಮೆ ಕೊಡ್ಬೋದು. It depends on ನಮ್ಮ ಭಾರತದ ಎಕನಾಮಿ.
ಹ್ಞೂ,
ಸಿ ನನ್ನ ನನ್ನ ಪ್ರಕಾರ ಕೇಳೋಕೋರೆ ನಮ್ಮ ದೇಶದ ಎಕನಾಮಿ ನೆಕ್ಸ್ಟ್ ಹದಿನೈದು ಇಪ್ಪತ್ತು ವರ್ಷ ಇನ್ನೂ ವಿಜೃಂಭಣೆಯಿಂದ ಬೆಳೆಯುತ್ತೆ. ಇನ್ನೂ ನಮ್ಮ ದೇಶದ ಎಕನಾಮಿ ಸಿಕ್ಕಾಪಟ್ಟೆ ಬೆಳೆಯೋ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಸ್ಟಾಕ್ ಮಾರ್ಕೆಟ್ ಇನ್ನೂ ಏನು ಕಳೆದ ಹದಿನೈದು ವರ್ಷದಿಂದ ಕೊಟ್ಟಿದ್ದ ರಿಟರ್ನ್ಸ್ ಇದಕ್ಕಿಂತ ಜಾಸ್ತಿ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ, ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಸರ್, ನಿಮ್ಮ ಫ್ರೆಂಡ್ ಏನು ಮಾಡ್ಬೇಕಾದ್ರೆ ಸಿಂಪಲ್ ಸೊಲ್ಯೂಷನ್ ಸರ್. ಸಿಂಪಲ್ಲಾಗಿ ಅವರು ತಿಂಗಳಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಇ ಎಮ್ ಐ ಇದೆ, ಏನೋ ಒಂದು ಕಾರ್ ತೊಗೊಂಬಿಟ್ಟಿದ್ದೀನಿ ಅಂದ್ಕೊಂಡು ತಿಂಗಳ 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 ಅವ್ರು ಏನು ಮಾಡಬೇಕು, ಹದಿನೈದು ಸಾವಿರ ರೂಪಾಯಿ ಕಟ್ಕೊಂಬರ್ಬೇಕು.
ಓಕೆ. ಹ್ಞೂ,
ಸೊ ಹದಿನೈದು ಸಾವಿರ ಕಟ್ಟೋಕ್ಕಾಗಿಲ್ಲ ಅಂದ್ರೆ ಹತ್ತು ಸಾವಿರನೂ ಕಟ್ಟೋಣ.
ಓಕೆ ಓಕೆ.
ಸೊ ಫಸ್ಟ್ ಹದಿನೈದು ಸಾವಿರ ರೂಪಾಯಿ ನಾನು ಮಾಡ್ತಾಯಿದ್ದೀನಿ. ಸೊ ಎಕ್ಸ್ಪೆಕ್ಟೆಡ್ ರಿಟರ್ನ್ಸು ವರ್ಷಕ್ಕೆ ಹದಿನೈದು ಪರ್ಸೆಂಟ್ ಬಂದರೆ, ಸೊ ನೆಕ್ಸ್ಟ್ ಇಪ್ಪತ್ತು ವರ್ಷ ಸಾಲ ತಿ ಸಾಲ ತೀರಿಸ್ಬೇಕಲ್ಲ, ಇಪ್ಪತ್ತು ವರ್ಷ ಇದೊಂದು ಬರ್ಡನು.
ಹ್ಞೂ, ಹೌದು.
ಅದೇನೋ let's say ಏನು ಅಂದ್ಕೊಳ್ಳಿ ಅಂದರೆ, ನೀವು ಮೂವತ್ತು ಲಕ್ಷ ಸಾಲ ಮಾಡಿದ್ದೀರಾ, ಇವಾಗ ಇದೆಲ್ಲ ಸ್ಟ್ಯಾಂಪ್ ಡ್ಯೂಟಿ ಎಲ್ಲ ಜಾಸ್ತಿ ಆಯ್ತಲ್ಲ ಸರ್, ಅದೇ ಥರ ಏನೋ ಜಾಸ್ತಿ ಆಯಿತು ಅಂದ್ಕೊಳ್ಳಿ.
ಹ್ಞೂ,
ಇವಾಗ ನಾವು ಏನೋ ಒಂದು ಕಾರೇ ತೊಗೊಂಬಿಟ್ಟಿದ್ದೀವಂತೆ, ಮನೆಯೇ ತೊಗೊಂಬಿಟ್ಟಿದ್ದೀವಂತೆ, ಒಂದು ಇಂಟೀರಿಯರ್ಸ್ಗೆ ಇನ್ನೊಂದು ಹತ್ತು ಲಕ್ಷ ಖರ್ಚಾಯಿತು ಅಂತ ಅಂದ್ಕೊಂಡು ಅದಕ್ಕೆ ಸಾಲ ಪರ್ಸ್ನಲ್ ಲೋನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಅದಕ್ಕೆ ನೀವು ಬಡ್ಡಿ ಕಟ್ತಾ ಇದ್ದೀನಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ದುಡ್ಡನ್ನು ಹೂಡಿಕೆ ಮಾಡಿ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ನಮ್ದಲ್ಲ ಅಂತ ನಾವು ಹೂಡಿಕೆ ಮಾಡಿದ್ರೆ ನೆಕ್ಸ್ಟ್ ಇಪ್ಪತ್ತು ವರ್ಷಗಳಲ್ಲಿ ಏನಾಗಿರುತ್ತಂದರೆ ನಿಮ್ಮ ಫ್ರೆಂಡ್ ಹತ್ರ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇರ್ತದೆ.
ಹೌದೌದು. ಹ್ಞೂ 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 ಓಹ್, ಅಮೇಝಿಂಗ್.
ಸೊ ಈ ಕಡೆ ಮನೇನೂ ನಮ್ದಾಯಿತು, ಈ ಕಡೆ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ ದುಡ್ಡು ಬಂತು, ಸೊ ಲೈಫು ಸೆಕ್ಯೂರ್ಡ್ ಆಯಿತು.
ಹಾಂ, ಹ್ಞೂ, ಹೌದೌದು.
ಸೊ ಈ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷದಲ್ಲಿ ನಿಮ್ಮ ಫ್ರೆಂಡ್ ಏನು ಮಾಡ್ಬೋದು, ಅಷ್ಟರಲ್ಲಿ ನಿಮ್ಮ ಫ್ರೆಂಡ್ ರಿಟೈರ್ಡ್ ಆಗಿರ್ಬೋದು, ಅವ್ರಿಗೆ ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷದಲ್ಲಿ ಎಸ್ ಡಬ್ಲ್ಯೂ ಪಿ ಮಾಡ್ಬೋದು, systematic withdrawal plan.
ಹೌದು. ಹ್ಞೂ,
So ಎರಡು ಕೋಟಿಯಲ್ಲಿ ತಿಂಗಳ ತಿಂಗಳ ಎರಡೆರಡು ಲಕ್ಷ ವಿಡ್ರಾ ಮಾಡ್ಬೋದು.
okay. ಹ್ಞೂ, ಹಾಂ
ವಿಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ರು ಸಹ ಲೈಫ್ ಲಾಂಗ್ ವಿಡ್ರಾ ಮಾಡ್ಬೋದು.
ಹಾಂ, ಓ
ನೆಕ್ಸ್ಟ್ ಅವ್ರ ನೆಕ್ಸ್ಟ್ ಮಕ್ಕಳು ಮೊಮ್ಮಕ್ಕಳಿಗೂ ಸಹ ವಿಡ್ರಾ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ತಿಂಗಳಿಗೆ ಎರಡು ಲಕ್ಷ ಪೆನ್ಷನು ಬಂತು.
ಹಾಂ
ಈ ಕಡೆ ಮನೆ ಸಾಲನೂ ಬೇಕಾದ್ರೆ ಹೆಂಗಿರೋ ತೀರಿದೆ.
ತೀರುತ್ತೆ.
ಸೊ ಹೆಂಗಿರೋ ತೀರ್ತು, ಎರಡು ಕೋಟಿ ದುಡ್ಡು ಬಂತು, ಲೈಫಲ್ಲಿ ಸಕ್ಸಸ್ಸು ಆದರು.
ಹೌದು ಹೌದು ಓ ಅಮೇಝಿಂಗ್.
ಸೊ ತುಂಬ ಜನಕ್ಕೆ ಇದು ಗೊತ್ತಿಲ್ಲ.
ಹೌದೌದು.
ಸೊ ಬರೀ ನಾವು ಸಾಲ ಮಾಡೋದು ಹೇಗೆ, ಮನೆ ತಗೊಳ್ಳೋದು ಹೇಗೆ ಬಗ್ ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
ಹ್ಮ್ ಹೌದೌದು.
ಆ ಸಾಲನ ನೂರು ಪಟ್ಟು ದುಡ್ಡನ್ನ ದುಡಿಯೋದು ಹೆಂಗೆ, ಒಂದು ರೂಪಾಯಿನ ನೂರು ರೂಪಾಯಿ ಮಾಡೋದು ಹೇಗೆ, ಅದು ನಮಗೆ ಗೊತ್ತಿಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಅದನ್ನು ನಾವು ಚಿಕ್ಕ ವಯಸ್ಸಿಂದ ನಾವು ಕಲ್ತ್ಕೊಂಡ್ಬಿಟ್ರೆ ಸೊ ನಾವು ಯಾರು ಬೇಕಾದ್ರೂ ಶ್ರೀಮಂತರಾಗ್ಬೋದು ಅಂತ ನಾನು ಹೇಳ್ತೀನಿ.
ಹ್ಮ್ ನಿಜವಾಗಿಯೂ ಕೂಡ ಈ ಎಸ್ ಡಬ್ಲ್ಯೂ ಪಿ ಪ್ಲಾನ್ ಇರ್ಬೋದು ಅಥವಾ ಎಸ್ ಐ ಪಿ ಇರ್ಬೋದು, ಇವುಗಳನ್ನು ಬಳಸ್ಕೊಂಡು ಲೋನನ್ನು ಹೇಗೆ ಒಂದು ಕಡೆ ಲೋನ್ ತೀರಿಸಿರಿ, ಅದ್ರ ಜೊತೆಗೆ ತಿಂಗಳಿಗೆ ಎರಡು ಲಕ್ಷದ ತನಕ ಏನು ಇನ್ಕಮ್ ಕೂಡ ಪಡಿಬೋದು ಅನ್ನುವಂಥದ್ದು ಬಹಳ ಒಳ್ಳೆಯ ಸಲಹೆ.
Yes yes
ನನ್ನ ನನ್ನ ಫ್ರೆಂಡಿಗೆ ಮಾತ್ರ ಅಲ್ಲದೆ ನಮ್ಮ ವೀಕ್ಷಕರಿಗೂ ಕೂಡ ಬಹಳ ಉಪಯೋಗ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟೊತ್ತು ನಮ್ಮ ವೀಕ್ಷಕರಿಗೆ ಹೋಮ್ ಲೋನನ್ನು ನಿಭಾಯಿಸುವುದರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು sir.
thank you sir, thank you sir, thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆ ಅಥವಾ ಸಂದೇಹಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.